ದೇವರಾದರೂ ಮಾನವನಂತಿದ್ದ, ರಾಜನಾಗಿದ್ದರೂ ಗುಣವಂತನಾಗಿದ್ದ, ಚತುರನಾಗಿದ್ದರೂ ದಯಾಳುವಾಗಿದ್ದ. ಅವನೇ ಶ್ರೀಮನ್ ನಾರಾಯಣನ ಅವತಾರ ಶ್ರೀಕೃಷ್ಣ ಪರಮಾತ್ಮ. ಒಂದು ಬಾರಿ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಪಾಂಡವರು ತಮ್ಮ ಸಹೋದರ ಧರ್ಮರಾಯನಿಗೆ ರಾಜ್ಯಭಾರ ನೀಡಲು ರಾಜ್ಯಾಭಿಷೇಕಕ್ಕೆ ಸಿದ್ಧತೆ ಮಾಡುತ್ತಿದ್ದರು. ಧರ್ಮರಾಯನಿಗೆ ಯುದ್ಧದಲ್ಲಿ ವಿಜಯ ಪಡೆದಿದ್ದರೂ ಖುಷಿಯಾಗಿರಲಿಲ್ಲ. ತನ್ನ ಸಂಬಂಧಿಕರ ರಕ್ತವನ್ನೇ ಯುದ್ಧದಲ್ಲಿ ಸುರಿಸಿದೆನೆಂಬ ಪಾಪ ಪ್ರಜ್ಞೆ ಅವನ ಮನಸ್ಸಲ್ಲಿ ಕಾಡುತ್ತಿತ್ತು. ಅವನು ಶ್ರೀಕೃಷ್ಣನ ಬಳಿಗೆ ಬಂದು ಕೇಳಿದ, ಹೇ ಕೃಷ್ಣ, ನಾನು ಅಸಂಖ್ಯಾತ ಜನರನ್ನು ಕೊಂದೆನು. ನಾನೀಗ ರಾಜನಾಗಬೇಕೇ? ನಾನು ಪಾಪಿಯಲ್ಲವೇ? ಆಗ ಕೃಷ್ಣ ನಗುತ್ತಾ ಹೇಳಿದ, ಧರ್ಮರಾಜ, ನೀನು ಪಾಪಿ ಅಲ್ಲ. ನೀನು ಅಧರ್ಮಿಗಳಿಗೆ ಧರ್ಮದ ಮಾರ್ಗವನ್ನೇ ತೋರಿಸಿದ್ದೀಯ. ಆದರೆ ಇದು ಸಾಕು ಅಂತ ಅರ್ಥವಲ್ಲ. ನೀನು ಸಾಧನೆ ಮಾಡಿದಷ್ಟು ಧೈರ್ಯವಂತನಾಗಬೇಕು. ಸೋತವರ ಹೃದಯದಲ್ಲಿ ಭಯವಿರುತ್ತದೆ, ಆದರೆ ಗೆದ್ದರೂ ಕೂಡ ಕೊರಗುವವನಿಗೆ ಶಕ್ತಿ ಇಲ್ಲ. ಅವನು ಮುಂದುವರೆದು ಹೇಳಿದ, ಜೀವನವೆಂದರೆ ಯುದ್ಧ. ಕೇವಲ ಶಸ್ತ್ರವಿಲ್ಲದೆ, ಶಬ್ದವಿಲ್ಲದೆ ನಡೆಯುವ ಯುದ್ಧ. ನಿನ್ನೊಳಗಿನ ನಂಬಿಕೆ, ನಿನ್ನ ಧೈರ್ಯ, ನಿನ್ನ ತಾಳ್ಮೆ, ಇವುಗಳೇ ನಿನ್ನ ಆಯುಧಗಳು. ಸೋತರೂ ನಿಲ್ಲದವನೇ ನಿಜವಾದ ವಿಜಯಿ. ಈ ಮಾತುಗಳನ್ನು ಕೇಳಿದ ಧರ್ಮರಾಯನು ತಲೆಯೆತ್ತಿ ಕೃಷ್ಣನ ಮುಖವನ್ನು ನೋಡಿದ. ಅವನು ಹೊಸ ಉತ್ಸಾಹದಿಂದ ತುಂಬಿದ. ಇದೇ ಸಮಯದಲ್ಲಿ ಅರ್ಜುನ ಕೂಡ ಕೇಳಿದ, ಕೃಷ್ಣ, ನಾನು ಎಲ್ಲವನ್ನೂ ನಷ್ಟ ಮಾಡಿದಂತೆ ಅನಿಸುತ್ತಿದೆ. ನನ್ನ ಗಾಂಡೀವದ ಶಕ್ತಿ ಹೀನವಾಗಿದೆ. ಏನು ಮಾಡಲಿ? ಕೃಷ್ಣ ನಗುತ್ತಾ ಉತ್ತರಿಸಿದ, ಅರ್ಜುನ, ಶಕ್ತಿ ನಿನ್ನ ಕೈಯಲ್ಲಿಲ್ಲ, ಅದು ನಿನ್ನ ನಂಬಿಕೆಯಲ್ಲಿದೆ. ಒಂದು ವೇಳೆ ಗಾಂಡೀವವಿಲ್ಲದಿದ್ದರೂ ನಿನ್ನ ನಂಬಿಕೆಯಿಂದ ಯುದ್ಧ ಗೆಲ್ಲಬಹುದು. ಆದರೆ ಗಾಂಡೀವ ಇದ್ದು ನಂಬಿಕೆ ಇಲ್ಲದಿದ್ದರೆ ಸೋಲು ಕಟ್ಟಿಟ್ಟ ಬುತ್ತಿ. ಈ ಕಥೆಯಿಂದ ನಮಗೆ ದೊರೆಯುವ ಪಾಠ: ಜೀವನದಲ್ಲಿ ಎಷ್ಟು ಪರಾಜಯಗಳು ಬಂದರೂ ನಿಲ್ಲಬಾರದು. ಧೈರ್ಯ, ನಂಬಿಕೆ ಮತ್ತು ನಿಷ್ಠೆ, ಈ ಮೂರೂ ನಮ್ಮಲ್ಲಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ನಾವು ಮಾಡುವ ಕಾರ್ಯಗಳು ಧರ್ಮದ ಮಾರ್ಗದಲ್ಲಿದ್ದರೆ ದೇವರು ಸದಾ ನಮ್ಮ ಜೊತೆ ಇರುತ್ತಾನೆ. ಸಮಸ್ಯೆ ಬರುವುದು ಸಹಜ, ಆದರೆ ಅದರಿಂದ ಅಂಜಿ ಓಡುವುದು ಧೈರ್ಯವಂತನ ಲಕ್ಷಣವಲ್ಲ. ಇದು ಕೃಷ್ಣನ ಬೋಧನೆಯಾಗಿದೆ. ಈ ಕಥೆ ನಿಮ್ಮ ಜೀವನದ ಯಾವುದೇ ಕ್ಷಣದಲ್ಲಿ ಪ್ರೇರಣೆಯುಂಟು ಮಾಡಬಲ್ಲದು. ಧೈರ್ಯದಿಂದ ಮುಂದೆ ನಡೆಯಿರಿ, ಶ್ರೀಕೃಷ್ಣ ನಿಮ್ಮೊಂದಿಗೆ ಇರುವನು. ಈ ವಿಡಿಯೋ ಇಷ್ಟವಾದರೆ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡಿ.